M K news nine in ಕನ್ನಡಕ್ಕೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮುಗಳಖೋಡ ಕ್ರಾಸ್ನಲ್ಲಿರುವ ಆದರ್ಶ ಲಾಡ್ಜ್ಗೆ ನುಗ್ಗಿ ಇಲಾಯ್ ಕಾಗೆವಾಡೆ ಮತ್ತು ಗ್ಯಾಂಗ್ನಿಂದ ಗಲಾಟೆ ನಡೆದಿದೆ. ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಗಳು ನಾಪತ್ತೆಯಾಗಿದ್ದಳೆಂಬ ಕಾರಣಕ್ಕೆ ಈ ಘಟನೆ ನಡೆದಿದ್ದು, ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸರ್, ಅವರು ಇಬ್ಬರನ್ನ ಹಾಕೋರಿ. ಅವನು ಹಾಕೋರಿ.
ಇಲ್ಲ, ನಾವು ಬಗೆಹರ್ಸಾಕ ನಿಮ್ ಬಂದವ್ರ ನಾವ.
ಯಾರು ನೀ ಬಗೆಹರ್ಸಕ್? ನೀ ಎದಕ್ ಬರ್ತಿ ನಮ್ ಬಗೆಹರ್ಸಕ?
ಏನ್ರಿ
ಇವನು ತಗೋರಿ ಮಗ, ಇವ್ ಬಾಳ್ ಜಿಗಿದಾಡಕತ್ತಿದವ.
ಏ ಅಪ್ಪ, ಏನಿಲ್ಲ, ನಿಮ್ ತರ್ಪಿ ಬಂದವ್ರ ನಾವ.
ಇವನ್ ಗಾಡಿದಾಗ ಹಾಕೋರಿ ಇವ್ನ ಹತ್ನ.
ಸಾಹೇಬ್ನ ಕೇಳು. ಸಾಹೇಬ್ರ, ನಿಮ್ ತರ್ಪಿ ಬಂದ್ರ ನಾವ.
ಇಲ್ಲ ಹೇಳ್ರ.
ಇಬ್ರು ಕೂಡ ಹಳ್ಯಾಣ ಮಾವ. ನಾವು ಹಿಂಗಾದ್ರ ಹೆಂಗ್ರಿ?
ಮಾತಾಡ್ರಿ ಅಲ್ಲಿ ಯಾರೋ ಜಗಳ ಮಾಡ್ರಿ ನೀವು.
ಯಾವ ಜಗಳ ಮಾಡಿಯಲ್ರ ಅವ.
ಅಲ್ಲ ಅಲ್ಲ, ನಿಂದ ಹೇಳತ್ತೀನಿ ನಾವು.
ಇಲ್ಲ
ಸರ್, ಮೂರು ಲಿಂಗಾಯತರು ಹೆಣ್ ಹುಡುಗರ್ನ ಪಾರ್ ಮಾಡಿದವ ಇವ ಸುಳಿ ಮಗ ಇವ.
ಸರ್, ನಾ ಏನು ಮಾಡಿ ಕ್ಯಾಮ್ರಾ ತೆಗೆದು ನೋಡ್ರಿ, ಯಾರು ಪಾರ್ ಮಾಡಿಲ್ರಿ.
ಅಲ್ಲಿ ಹಿಂದೆಲ್ ಕ್ಯಾಮ್ರಾ ಐತೆ.
ಇಲ್ಲ ಇಲ್ಲ, ದಣಿಗೆ ಮಾಡಿದವ್ರು ನೀವ, ಅವ್ರನ್ನ ಹೋಗಕ್ ಬಿಡಿಸಿದವ್ರು ನೀವ.
ಲಿಂಗಾಯತ್ ಹೆಣ್ ಹೆಣ್ಮಕ್ಳನ್ನ ಪಾರ್ ಮಾಡಿದವ ಇವ ಸುಳಿ ಮಗ
ಸಾಹೇಬ್ರ,
ಇಲ್ಲ ಇಲ್ಲ, ಅವ್ರನ್ನ ಹೋಗಕ್ ಪಾರ್ ಮಾಡಿದವ್ರು ಇವ್ರ.
ಇವ.
ನಾವ್ ಹಿಡ್ಕೊಂಡ್ ನಿಂತಿದ್ದೀವಿ ಅವ್ರನ್ನ, ಹಿಡ್ಕೊಂಡ್ ನಿಂತಿದ್ವಿ ಖರೆ, ಇವ್ರ ಪಾರ್ ಮಾಡ್ಯಾರ, ಇವ್ರ ಪಾರ್ ಮಾಡ್ಯಾರ.
ಹಿಂಗ್ ಮಾಡ್ಬಾರ್ದು ನೀವು.
ಇಲ್ಲ ಇಲ್ಲ, ಇವರ ಪಾರ್ ಮಾಡ್ಯಾರ ಅಲ್ಲಿ. ಇಲ್ಲ ಇಲ್ಲ, ನೀ ನೀವು ನೀವು ಅದ್ರೊಳಗೆ ಸಪೋರ್ಟ್ ಅದಿರಿ, ಸುಮ್ಕೊಂಡ್ರಿ.
ಸಪೋರ್ಟ್.
ನಾವು ನಿಮ್ಮ ಕಡೆ ನಿಮ್ಮ ಕಡೆ ಅಂತೇಳಿ ನೀವು ಯಾಕೆ ಅಲ್ಲಿ ಬರ್ಬೇಕಾಗಿತ್ತ?
ಸೈಡ್ ಸೈಡ್.
ಅವಘಡ ಮಾಡ್ರಿ ನೀವೇನು?
ಅಲ್ಲಿ ಬಿಡ್ರಿ, ಅವ್ರು ನಮ್ಮೋದ.
ನಮ್ಮೋದ ಅಂತ ಹೇಳಿ ಕಳ್ಸ್ಯಾರ ಇವ್ರ.
ನಮ್ಮದ ಅಂದಿಲ್ರಿ, ನಿಮ್ಮವ್ರದಾರ ನೋಡ್ತೇನೆ.
ಇಲ್ಲ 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 ಇಲ್ಲ, ಅವ್ರು ಬೇರೆದವ್ರ ಕಸ್ಟಮರ್ದವ್ರ ನೀವು ಹೇಳಾಕ್ತೀರಿ.
ಆ ಸಿ ಸಿ ಟಿವಿ D V R ಇಸ್ಕೊರಿ sir, ಹತ್ನ.
ಹೋಟೆಲ್ದವ್ರು ಒಳ್ಳೆ ಹೋಟೆಲ್ ಮಾಲೀಕರ ಥರ ಮಾತಾಡತ್ತೀರಿ.
ಸರ್, ಡಿ we are ತಕ್ಕೋಬೇಕು ಇಮಿಡಿಯೇಟ್.
ನಿಮ್ಮವ್ರದಾರ ನೋಡ್ತೇವೆ, ಚೆಕ್ ಮಾಡಿ ನೀವು ಬಿಟ್ರಿ, ಬಿಡ್ಬಾರ್ದು ಅವ್ರನ್ನ.
ಕೇಳಿ, ನೀ ಹಂಗ ತಿಳ್ದಟ್ ಹಗರಿಲ್ಲ ಯಾವಾರ್ಗಳು.